ಗಣೇಶ್ ಅವರ ಸಮಗ್ರ ಬೇಸಾಯದ ಅನುಭವಗಳನ್ನು ಕೇಳಿ ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳಿವೆ. ಅದಕ್ಕೂ ಮುಂಚೆ ಈ ಪ್ರಕಟಣೆ.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೆ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈಯಲ್ಲಿ.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರಾಯಚೂರು ತಾಲೂಕಿನ ಮಿಟ್ಟೆ ಮಲ್ಕಾಪುರ್ ಗ್ರಾಮದ ಗಣೇಶ್ ಅವರು ಸುಮಾರು ವರ್ಷಗಳಿಂದ ಒಕ್ಕಲ್ತನವನ್ನು ಮಾಡಿ ಒಕ್ಕಲ್ತನದಲ್ಲಿ ಲಾಸನ್ನು ಅನುಭವಿಸಿ ಬೇರೆ ಬೇರೆ ಯೂನಿವರ್ಸಿಟಿ ಮಾಹಿತಿ ಆಗಿರ್ಬೋದು, ವಿಜ್ಞಾನಿಗಳ ಒಂದು ತಾಂತ್ರಿಕ ತರಬೇತಿಗಳಾಗಿರ್ಬೋದು, ಬೇರೆ ಬೇರೆ ವಿಚಾರಗಳನ್ನು ತಿಳಿಸಿಕೊಂಡು ಈಗ ಅವರು ಸಮಗ್ರ ಬೇಸಾಯದ ಕಡೆ ಮುಖವನ್ನು ಮಾಡಿದ್ದಾರೆ. ಕೃಷಿ ಜೊತೆಗೆ ಹೈನುಗಾರಿಕೆ ಆಗಿರ್ಬೋದು, ಮತ್ತು ಮೇಕೆ ಸಾಕಾಣಿಕೆ ಆಗಿರ್ಬೋದು, ಮತ್ತು ಇತ್ತೀಚೆಗೆ ಮೊಲ ಸಾಕಾಣಿಕೆಯನ್ನು ರೈತ ಬಾಂಧವರು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ, ಜೊತೆಗೆ ಲಾಭವನ್ನು ಕೂಡ ಪಡ್ಕೊಳ್ತಿದ್ದಾರೆ. ಹೀಗೆ ಹಲವಾರು ಕೃಷಿ ಹಾಗೂ ಕೃಷಿಯೇತರ ಚಟುವಟಿಕೆಗಳಲ್ಲಿ ಗಣೇಶ್ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಕೃಷಿ ಅನುಭವಗಳನ್ನು, ಒಟ್ಟಾರೆ ಅವರ ವಿಚಾರಧಾರೆಗಳನ್ನು ರೈತ ಬಾಂಧವರ ಜೊತೆ ಅವರು ಹಂಚಿಕೊಳ್ತಿದ್ದಾರೆ. ಗಣೇಶ್ ಅವರೇ, ಈಗ ನಿಮ್ಗೆ ಅಂದಾಜು ವಯಸ್ಸು ಎಷ್ಟ್ರಿ?
ನನ್ನ ವಯಸ್ಸು 40 ಇದೆ ಸರ್.
40 ವರ್ಷ. ಏನು ಅಭ್ಯಾಸ ಏನಾರ ಮಾಡಿದ್ದೀರಾ ಶಾಲೆ?
ನಂದು PUC second year ಆಗಿದೆ ಸರ್. ಅಲ್ಲಿಗೆ ಸ್ಟಾಪ್ ಆಯಿತು. ಸ್ಟಾಪ್ ಆದ ನಂತರ ನಾನು ಮೊದಲಿಂದ ಕೃಷಿ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು, ಕೃಷಿ ಮಾಡ್ಬೇಕಂತಂದು. ನಮ್ಮ ತಂದೆಯವರು ಕೂಡ ಕೃಷಿ ಮಾಡ್ತಾಯಿದ್ರು, ಅವ್ರ ಜೊತೆ ನಾನು ಮಾಡ್ಬೇಕಂತಂದು ಕೃಷಿನೇ ಮಾಡ್ತಾ ಇದ್ದೆ ಸರ್.
ಏನು ಸಾಲಿ ಓದಬೇಕಂತ ಆಸೆ ಇತ್ತ ಅಥವಾ ಏನಾದ್ರು ಮನೆಗೆ ತಂದೆಯವರು ಬೇಡಪ್ಪ ಮತ್ತೆ ನಮ್ಮ ಜೊತೆ ಇರು ಅಂತ ಹೇಳಿ ಬಿಡಿಸ್ಬಿಟ್ರೆ ಹೇಗೆ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ನನಗೆ ಕೃಷಿ ಮೇಲೆ ಆಸಕ್ತಿ ಜಾಸ್ತಿ ಇತ್ತು, ಕೃಷಿ ಮಾಡ್ಬೇಕಂಬುದು ಒಲವು ಇತ್ತು ಸರ್ ನನ್ನಲ್ಲಿ. ನಮ್ಮ ತಂದೆಯವರು ಕೂಡ ಮಾಡ್ತಿದ್ರಲ್ಲ ಸರ್, ಅವ್ರಿಗೆ ಸಹಕಾರ ಮಾಡಿ ನಾನು ಅದರಲ್ಲಿ ಬೆಳಿಬೇಕಂತಂದು ಕೃಷಿನೇ ಮಾಡ್ತಾ ಇದ್ದೆ ಸರ್. ಕೃಷಿ ನಮ್ಮ ತಂದೆಯಿಂದ ಕೂಡ ಮಾಡ್ತಾ ಇದ್ರಲ್ಲ ಸರ್, ನಾನು ಮಾಡಿದೆ ಸರ್. ನಮ್ಮ ತಂದೆಗೂ ಅಷ್ಟೊಂದು ಲಾಭ ಅನಿಸ್ಲಿಲ್ಲ, ಬಟ್ ಅವರು ಕೂಡ ಟಗರು ಮಾಡ್ತಾ ಇದ್ರು, ಒಂದೆರಡು ಮೂರು ತಂದು ಮಾಡ್ತಾ ಇದ್ರು ಆ ಥರ. ಅದ್ರ ಜೊತೆ ಅವ್ರಿಗೆ ಸ್ವಲ್ಪ ನಾನು ಹೆಲ್ಪ್ ಮಾಡಿ ನಮ್ಮ ತಂದೆಯವರು ಕೂಡ ತೀರೋದ್ರು ಸರ್. ತೀರೋದ ನಂತರ ನಾನು ಕೃಷಿಯಲ್ಲಿ ಸ್ವಲ್ಪ ಅಡೆತಡೆಗಳು ಕಂಡು ಬಂದವು ಸರ್ ನನ್ನಲ್ಲಿ. ರಸಗೊಬ್ಬರ ಹಾಕೋದ್ರಿಂದ ಭೂಮಿ ಹಾಳಾಗೋದು ಚಾಲ ಆಯ್ತು ಸರ್. ಬೆಳೆ ಕೂಡ ಅಷ್ಟೊಂದು ಬರ್ತಾ ಇದ್ದಿಲ್ಲ ಸರ್.
ಈ ಭೂಮಿಗೆ ಸ್ವಲ್ಪ ಇದಾಗಬೇಕು, ನಮ್ಮ ಆದಾಯ ಕೂಡ ಚೆನ್ನಾಗಿ ಇದಾಗಬೇಕಂತಂದು ಟಗರು ಸಾಕಾಣಿಕೆ ಮಾಡಿದೆ ಸರ್. ಫಸ್ಟು
ಫಸ್ಟು ಎಷ್ಟು ಟಗರಿಂದ ಸ್ಟಾರ್ಟ್ ಮಾಡಿದಿರಿ?
ಒಂದು 5 ಟಗರು ತಂದು ಮಾಡಿದೆ ಸರ್.
ಎಲ್ಲಿಂದ ತಂದ್ರಿ ಟಗರು?
ಅದು ಸಂತೆ ಇಲ್ಲಿಂದ ತಂದೆ ಸರ್, ದೇವದುರ್ಗಲಿಂದ. ಅದು ಮಾಡಿದೆ 6 ತಿಂಗಳ ಮೇಯಿಸಿ ಮತ್ತೆ ಮಾರಿದೆ ಸರ್.
ಅಲ್ಲ, ಎಷ್ಟು ತಿಂಗಳು ಮರಿದ್ದು ನಾವು ತಂದಾಗ?
ತರಕಲಕ 3 ತಿಂಗಳು ಮರಿ ಸರ್.
ಇನ್ನು ಹಾಲು ಉಣ್ತಿದ್ವು.
3ರಿಂದ 4 ತಿಂಗಳು, 3 ತಿಂಗಳಿಂದ 6 ತಿಂಗಳ ತನಕ ನಾನು ಮೇಯಿಸಿದ್ದೆ ಸರ್. 6 ತಿಂಗಳ ಮೇಯಿಸಿದ ನಂತರ ಅದರಲ್ಲಿ ಸ್ವಲ್ಪ ಡಬಲ್ ಆದಾಯ ಬಂತು ಸರ್. 6 ತಿಂಗಳಲ್ಲಿ ಡಬಲ್ ಆದಾಯ ಬಂತು.
ಎಷ್ಟಕ್ಕೆ ತೊಗೊಂಡಿದ್ರಿ ಈಗ 3 ತಿಂಗಳು ಮರಿ ದೇವದುರ್ಗದಿಂದ?
6,000 ರೂಪಾಯಿ ಹಿಂಗೆ ತಂದಿದ್ದೆ ಸರ್.
6,000 ರೂಪಾಯಿಗೆ ಒಂದು ಮರಿ.
6,000 ರೂಪಾಯಿ ಒಂದು ಮರಿ ತಂದಿದ್ದೆ ಸರ್.
6 ತಿಂಗಳ ಮೇಯಿಸಿದ ಮೇಲೆ
6 ತಿಂಗಳ ಮೇಯಿಸಿದ ನಂತರ ನಾನು 12,000 13,000 ರೂಪಾಯಿನೂ ಮಾರಿದ್ದೀನಿ ಸರ್.
ಡಬಲ್ ಆಯ್ತು.
ಡಬಲ್ ಆಯ್ತಲ್ಲ ಸರ್. ಹಂಗಾಗಿ ಸ್ವಲ್ಪ ಅದರಲ್ಲಿ ಆದಾಯ ಕಾಣಿತ್ತು ಸರ್ ನನಗೆ. ಅದ್ರ ಜೊತೆ ನಾನು ಕೃಷಿ ಮಾಡ್ತಾ ಇದ್ನಲ್ಲ ಸರ್, ನಾನು ತರಕಾರಿ ಕೂಡ ಬೆಳಿತಿದ್ವಿ, ಮಾರ್ತಿದ್ವಿ. ಹಂಗಾಗಿ ಇದು ಸ್ವಲ್ಪ ನನಗೆ ಲಾಭ, ಈ ಕೃಷಿಯಲ್ಲಿ ಅಷ್ಟೊಂದು ಲಾಭ ಕಾಣಿಸಲಿಲ್ಲ, ಇದರಲ್ಲಿ ಲಾಭ ಅದಂತಂದು ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡೆ ಸರ್ ನಾನು. ಸ್ವಲ್ಪ ಟಗರು ಒಂದು 10 ಥರದ್ದು 15 ಥರದ್ದು ಈ ಥರ ಮಾಡಿದೆ ಸರ್. ಒಂದು 2 ವರ್ಷ ಅದೇ ಕಂಟಿನ್ಯೂ ಮಾಡಿದೆ ಸರ್.
ಅಲ್ಲ, ಅದರಲ್ಲಿ ಏನು ತೊಂದರೆ ಆಗಲಿಲ್ಲ ನಿನಗೆ? ಕೆಲವೊಂದು ಆರೋಗ್ಯ ಸಮಸ್ಯೆಗಳು, ಕೆಲವೊಂದು
ಆರೋಗ್ಯ ಸಮಸ್ಯೆಗಳು ಬಂದು ಸರ್.
ಈ ಕಾಲ್ಬಾಯಿ ಬರ್ತದ, ಈ ಹಳದಿ ರೋಗ ಬರ್ತದ, ಕರಳು ಬೇನೆ ಬರ್ತದ, ಏನು ಟಗರುಗಳಿದ್ವಪ್ಪ ಅಂದ್ರೆ ಒಂದಕ್ಕೊಂದು ಗುದ್ದಾಡ್ತಾವು.
ಹೌದು ಸರ್. ಆ ಥರ ಬಂದಾಗ ಸ್ವಲ್ಪ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ನಾವು ಮನೆಯಲ್ಲಿ ಮಾಡ್ಕೊತಿದ್ವಿ. ಸ್ವಲ್ಪ ಏನಾನ ಜಾಸ್ತಿ ಇದಾಯ್ತಂದರೆ ನಮ್ಗೆ ವೆಟ್ನರಿ ಡಾಕ್ಟ್ರು ಬಿಜನಗೇರಿ ಬರ್ತದೆ ಸರ್ ನಮ್ಮದು, ಅವ್ರು ಬಂದು ನೋಡ್ಕೊಂಡು ಸರಿ ಮಾಡ್ತಿದ್ರು ಸರ್.
ಏನು ಲಾಸ್ ಆಗಲಿಲ್ಲ.
ಅವರು ಏನು ಲಾಸ್ ಆಗಿಲ್ಲ ಸರ್ ಇದುವರೆಗೂ. ಆನಂತರ ಸ್ವಲ್ಪ ಇನ್ನೂ ಆಲೋಚನೆ ಮಾಡಿದೆ ಸರ್, ಬೇರೆ ಕಡೆಯಿಂದ ನಾನು ಟಗರು ತಂದು ಯಾಕೆ ಇದು ಮಾಡಬೇಕು, ನನ್ನ ಸ್ವಲ್ಪ ಅಮೌಂಟ್ ಇದಾಯ್ತಲ್ಲ ಸರ್, ನಾನೇ ಸ್ವಂತ ಕುರಿ ಮಾಡ್ಬೇಕಂತಂದು ಆಲೋಚನೆ ಬಂತು ಸರ್ ನನ್ನಲ್ಲಿ. ಕುರಿ ಮಾಡಿದೆ ಸರ್ ನಾನು, ಒಂದು 25 ಕುರಿ ತಂದೆ ಸರ್. ಅದರಲ್ಲಿಂದ ಈಗ 50 ಆಗಿವೆ ಸರ್ ಕುರಿ.
ಹೋ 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 ಹೋ. ಅಂದ್ರೆ ಕುರಿಗಳು ಕೆಂಗುರಿನಾ ಏನು ಕೆಂಪು ಕುರಿ?
ಕೆಂಗೂರಿ ಸರ್ ನನ್ನ ಕಡೆ 25 ತಂದಿದ್ದೆ ಸರ್, ಈಗ 50 ಆಗಿವೆ.
ಹಾ.
ನನ್ನಲ್ಲೇ ಊಟ ಟಗರು ಮರಿ ಬೇರೆಯವ್ರಿಗೆ ಕೊಡ್ತೀನಿ ಸರ್ ಮಾರೋದು. 3 ತಿಂಗಳ ಮರಿನೂ ಕೊಡ್ತಾಯಿದ್ದೀನಿ. ಹೆಣ್ಣು ಮರಿ ಎಲ್ಲ ಹಂಗೆ ನಾನು ಇದು ಮಾಡ್ತಾಯಿದ್ದೀನಿ ಸರ್. ಅದ್ರ ಜೊತೆಗೆ ಹೌದು ಸರ್,
ಈಗ 25 ಕುರಿ ಮರಿ ತಂದ್ರಲ್ಲ, ಆ ಕುರಿ ಮರಿ ಟಗರು ಬೇಕಲ್ಲ ಮತ್ತೆ ಬೀಜಕ್ಕೆ,
ಬೀಜಕ್ಕೆ ಟಗರು ಮರಿ ತಂದೀನಿ ಸರ್.
ಅದನ್ನು ಬೇರೆ ತಂದಿರ ಅಥವಾ ನಿಮ್ಮ ಟಗರಿದನ್ನ ಬಳಸ್ಕೊಂಡ್ರೆ?
ಇಲ್ಲ ಇಲ್ಲ ತಂದೆ ಸರ್ ನಾನು.
ಯಾಕಂತಂದ್ರೆ ಟಗರುಗಳು ಮತ್ತೆ ಅವೇ ಮರಿದುವಪ್ಪ ಅಂದ್ರೆ ಕ್ರಾಸಿಂಗ್ ಸರಿಯಾಗಲ್ಲ ಅಂತ ಹೇಳ್ತಾರ.
ಸರಿಯಾಗಿ ಆಗಲ್ಲ ಸರ್. ಅದರಲ್ಲೇ ಹುಟ್ಟಿದ ಮರಿ ಟಗರು ಆದರೆ ಅವು ಅಂಗವಿಕಲ ಆಗ್ತಾವೆ ಸರ್. ಕೆಲವು ಅಂಗವಿಕಲ ಆಗೋದು, ಬೆಳವಣಿಗೆ ಕೂಡ ಅಷ್ಟೊಂದು ಬರಲ್ಲ ಸರ್. ಬೇರೆ ಅಂದರೆ ಅದು ಬ್ಲಡ್ ಬೇರೆ ಇದಾದರೆ ಮರಿಗಳು ಚೆನ್ನಾಗಿ ಬರ್ತಾವೆ ಸರ್. ಅಂದ್ರೆ 2 ವರ್ಷಕ್ಕೊಮ್ಮೆ ನಾನು ಚೇಂಜ್ ಮಾಡ್ತಾ ಇದ್ದೀನಿ ಸರ್ ಅದು.
ಹೌದು ಹೌದು ಹೌದು. ಈಗ 25ರಿಂದ 50 ಕುರಿಗಳಾದವು.
ಹೌದು ಸರ್.
ಈಗ ಅದನ್ನ ಹೆಂಗೆ ಸೆಡ್ ಹಾಕೊಂಡಿರ ಅಥವಾ ಏನು ಒಳಗೆ ಫೀಡಿಂಗ್ ಹಾಕ್ತೀರಾ ಕೊಟ್ಟಿಗೆ ಪದ್ಧತಿಯಲ್ಲಿ ಅಥವಾ ಏನಾದರೂ ಮೇಷ್ಗೆ ಬರ್ತೀರಾ ಹೆಂಗೆ?
ನಮ್ಮದು ಕೊಟ್ಟಿಗೆ ಪದ್ಧತಿ ಇದೆ ಸರ್. ಶೆಡ್ ಹಾಕೊಂಡಿದ್ದೀನಿ. ನಾನು ಗ್ರಾಮ ಪಂಚಾಯತಿಯಲ್ಲಿ ಅನುದಾನ ಪಡೆದು ಒಂದು ಶೆಡ್ ಹಾಕಿದ್ದೀನಿ. ಹೊರಗಡೆ ಮೇಯ್ಸಕ್ಕೆ ಹೊಲ ಇದೆ ಸರ್ ನಮ್ಮದು, ಖಾಲಿ ಜಾಗ ವೇಸ್ಟ್ ಲ್ಯಾಂಡ್ ಇದೆ, ಅದರಲ್ಲಿ ನಾನು ಮೇವು ಹಾಕ್ಕೊಂಡಿದ್ದೀನಿ. ಅದರಿಂದ ತಂದು ಕಟ್ ಮಾಡಿ ಕೊಟ್ಟಿಗೆ ಪದ್ಧತಿಯಲ್ಲಿ ಮಾಡ್ತಾ ಇದ್ದೀನಿ ಸರ್.
ಮಾಡ್ತೀರಿ. ಅಂದ್ರೆ ಹೊರಗಡೆ ಮೇಯ್ಸೋದು ಭಾಳ ಕಡಿಮೆ.
ಹಾಂ ಸರ್, ಕಡಿಮೆ ಸರ್.
ಹ್ಮ್ ಹ್ಮ್
ಅಂದರೆ ಮೇಯಿಸ್ತೀವಿ ಸರ್ ಬೆಳಗ್ಗೆ ಹೊತ್ತು. ಈಗ ಬೇಸಿಗೆ ಕಾಲದಾಗ ಬೆಳಗ್ಗೆ ಹೊತ್ತು ಒಂದು 7 ಗಂಟೆಗೆ ಬಿಟ್ಟರೆ 9-10 ಗಂಟೆಗೆ ಒಳಗಾಗ್ತೀವಿ ಸರ್. ಮತ್ತು 4 ಗಂಟೆಗೆ ಬಿಟ್ಟು ಮತ್ತು 6 ಗಂಟೆಗೆ ಮತ್ತೆ ಒಳಗಾಗ್ತೀವಿ ಸರ್.
ಹ್ಮ್ ಹ್ಮ್. ಜೊತೆಗೆ ಈಗ ನಿಮ್ಮದು 4 ಎಕರೆ ಭೂಮಿ ಐತೆ ಅಂತ ಹೇಳಿದ್ರಲ್ಲ, ಅದಕ್ಕೇನಾದರೂ ಈ ಕುರುಗಳಿಗೆ ಏನಾದರೂ ಹಸಿರು ಮೇವು ಏನಾದ್ರು ಹಾಕೊಂಡ್ರೆ ಹೇಗೆ?
12 ಫೀಟ್. ಹ್ಞೂ ಹೌದು ಸರ್, ಹಾಕಿನಿ ಸರ್, ಹಸಿರು ಮೇವು ಹಾಕೊಂಡಿದ್ದೀನಿ ಸರ್. ಅದ್ರ ಜೊತೆಗೆ ಮೊಲ ಅವು ಸರ್ ನಮಗೂ.
ಹ್ಮ್
ಮೊಲ ಸಾಕಾಣಿಕೆ ಕೂಡ ಮಾಡಿದ್ದೀನಿ. ಆಡು ಸಾಕಾಣಿಕೆ ಕೂಡ ಇದೆ ಸರ್ ನಮ್ಮಲ್ಲಿ, ಒಂದು 10 ಆಡಿವೆ ಸರ್.
ಹ್ಮ್.
ಅದೇ ಥರ ಮಾಡ್ತಾ ಇದ್ದೀನಿ ಸರ್.
ಈಗ ಸರಾಸರಿ ಟಗರು ಸಾಕಾಣಿಕೆಯಿಂದ ನೀವು ಮುಖ್ಯವಾಗಿ 25ರಿಂದ 50 ಕುರಿಗಳು ಮಾಡ್ಕೊಂಡ್ರಿ.
ಹೌದು ಸರ್.
ಈಗ ಒಂದು ತಿಂಗಳಕ್ಕೆ ಅಥವಾ ಒಂದು ವರ್ಷಕ್ಕೆ ಈ ಕುರಿ ಮರಿ ಮಾರೋದ್ರಿಂದ ನಿಮ್ಗೆ ಎಷ್ಟು ಆದಾಯ ಬರ್ತದೆ?
ಹಾಂ ಸರ್.
ಈ ಕುರಿ ಆಗಿರ್ಬೋದು, ಹುಟ್ಟು ಮರಿಗಳಾಗಿರ್ಬೋದು, ಇದರಿಂದ ಆದಾಯ ಕುರಿಯ ಸಾಕಾಣಿಕೆಯಿಂದ.
ಹಾಂ, ಕುರಿ ಸಾಕಾಣಿಕೆಯಿಂದ ಒಂದು 3 ಲಕ್ಷ 3.5 ಲಕ್ಷ ನನಗೆ ಲಾಭ ಅನಿಸ್ತದೆ ಸರ್.
ಅಂದ್ರೆ ಎಂಥ ಮರಿಗಳನ್ನು ನೀವು ಮಾರ್ತೀರಿ?
ಟಗರು ಮರಿನೇ ಮಾರೋದು ಸರ್ ನಾನು.
ಅಂದ್ರೆ ಕುರಿ ಹೆಣ್ಣು ಕುರಿಗಳನ್ನು ಮಾರೋಲ್ಲ,
ಮಾರಲ್ಲ ಸರ್ ನಾನು. ಬ್ರೀಡಿಂಗ್ ಮರಿಗಳ ಸಲುವಾಗಿ ಇಟ್ಕೊತೀನಿ ಸರ್.
ಮತ್ತೆ ಮರಿಗಳಿಗೆ ಇಟ್ಕೊತೀರಿ. ಹ್ಮ್
ಟಗರಷ್ಟೇ ಮಾರ್ತಾ ಇದ್ದೀನಿ. ಅದ್ರ ಜೊತೆಗೆ ಮೊಲ ಕೂಡ, ಮೊಲ ನನ್ನಲ್ಲಿ 50 ಇವೆ ಸರ್.
ಹ್ಮ್.
50 ಇದ್ದರೆ ಅವು ಮರಿನ ಅಷ್ಟೇ ಕೊಡ್ತಾ ಇದ್ದೀನಿ ಸರ್. ಒಂದು ತಿಂಗಳ ಮರಿನ 500 ರೂಪಾಯಿ ಜೋಡಿ ಹಂಗೆ ಕೊಡ್ತಾ ಇದ್ದೀನಿ ಸರ್, ಜೋಡಿ ಸರ್.
500 ರೂಪಾಯಿಗೆ ಜೋಡಿ. ಹ್ಮ್ ಹ್ಮ್.
ಅವು ತಿಂಗಳಿಗೆ ಒಂದು 50 ತನಕ ಬರ್ತಾ ಇದೆ ಸರ್.
ಹಾಂ ಹಾಂ. ಮತ್ತೆ 50 ಮೊಲಗಳು ಸಾಕ್ಬೇಕಪ್ಪ ಅಂತಂದ್ರೆ ಮತ್ತೆ ಅದಕ್ಕೂ ಕೂಡ ಆಸರೆ ಮಾಡ್ಬೇಕಾಗ್ತದೆ, ಅದಕ್ಕೂ ಕೂಡ ಅವೆಲ್ಲ ಗರಿಕೆಗೆ ಅವೆಲ್ಲ ಹಾಕ್ಬೇಕು.
ತಿಂಗಳಿಗೆ ಇದು ಹಾಕಿನಿ ಸರ್. ಎಡ್ಲೂಜರ್ ಹಾಕಿನಿ, ಮತ್ತು ಇದು ಸುಬಾಬುಲ್ ಹಾಕಿನಿ, ಮತ್ತು ಮಿಲ್ರರ್ ಮಿಕ್ಚರ್ ಅದು ನಾನೇ ಮೆಕ್ಕೆಜೋಳ ಹಾಕ್ತೀವಿ ಸರ್ ಹೊಲ್ದಾಗ.
ಹ್ಮ್ ಹ್ಮ್. ಹೌದು. ಹ್ಮ್
ಮೆಕ್ಕೆಜೋಳ ನಮ್ದು ಹಿಟ್ಟಿನ ಗಿರಣಿ ಇದೆ ಸರ್.
ಹ್ಮ್.
ಹಿಟ್ಟಿನ ಗಿರಣಿ ಇದೆ, ಅದರಲ್ಲಿ ಬಂದಂಥ ವೇಸ್ಟ್ ಹಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಮೇವು ಕೊಡ್ತಾ ಇದ್ದೀನಿ ಸರ್ ಅವ್ರಿಗೆ.
ಅಂದ್ರೆ ಎರಡು ಒಂದ್ ಜೊತೆ ನೀವು ಮೊಲಗಳನ್ನ ಕೊಡ್ತೀರಿ, ಒಂದು ಗಂಡು ಹೆಣ್ಣು ಕೊಡ್ತೀರಾ?
ಗಂಡು ಹೆಣ್ಣು ನನ್ನಲ್ಲಿ ಈಗ ಅವು ದೊಡ್ಡವಂತೂ ಕೊಟ್ಟಿಲ್ಲ ಸರ್ ಇದುವರೆಗೂ.
ಹ್ಮ್.
ನಾನು ಮರಿನೇ ಸೇಲ್ ಮಾಡ್ತಾ ಇದ್ದೀನಿ ಸರ್.
ಅಂದ್ರೆ ಮರಿ ಅಂತಂದ್ರೆ ಒಂದು ಜೊತೆ, ಒಂದು ಗಂಡು ಒಂದು ಹೆಣ್ಣು.
ಆ ಥರ ಇಲ್ಲ ಸರ್, ಅದು 3 ತಿಂಗಳಾಗತನ ಅದು ಗಂಡು ಹೆಣ್ಣು ಅನ್ನೋದು ಗೊತ್ತಾಗಲ್ಲ ಸರ್.
ಗೊತ್ತಾಗೋದಿಲ್ಲ.
ನಾನು 1 ತಿಂಗಳ ಮರಿನೇ ಕೊಡ್ತಾ ಇದ್ದೀನಿ ಸರ್.
ಒಂದು ತಿಂಗಳ ಮರಿ, ಒಂದು ತಿಂಗಳ ಮರಿ ಬೆಳಿತಾವ ಅವು?
ಸಾಕು ಮರಿ.
ತಾಯಿ ಬಿಟ್ಟು ಹೋಗ್ತಾವ, ಅವು ಉಳ್ಕೋತಾವ?
1 ತಿಂಗಳ ತನಕ ಹಾಲು ಕುಡಿಸ್ತದೆ ಸರ್. 1 ತಿಂಗಳ ತನಕ ಕುಡಿಯೋದು ಸರ್ ಹಾಲು.
ಹ್ಮ್ ಹ್ಮ್.
ಆ ನಂತರ ಅವು ಮೇವು ತಿನ್ನಕ್ಕೆ ಸ್ಟಾರ್ಟ್ ಆಗ್ತಾವೆ ಸರ್. 15 ದಿನಕ್ಕೆ ಮೇವು ತಿನ್ನಕ್ಕೆ ಸ್ಟಾರ್ಟ್ ಆಗ್ತಾವ.
ಓಹೋ.
ಅದ್ರ ಬಟ್ 1 ತಿಂಗಳ ತನಕ ನಾವು ಗೇಜಲ್ಲೇ ಇಟ್ಟು ಇದು ಮಾಡ್ತೀವಿ ಸರ್.
ಈಗ ಮೊಲಗಳು ಬಹಳ ಸೂಕ್ಷ್ಮ ಪ್ರಾಣಿಗಳು, ಮೆತ್ತನ ಪ್ರಾಣಿಗಳು.
ಹೌದು ಸರ್.
ಅದಕ್ಕೆ ಆರೋಗ್ಯ ಸಮಸ್ಯೆಗಳು ಬಂದಾಗ ಹೆಂಗ್ ಮಾಡ್ತೀರಿ?
ಆರೋಗ್ಯ ಸಮಸ್ಯೆ ಅಂತೂ ಇದುವರೆಗೆ ಏನು ಬಂದಿಲ್ಲ ಸರ್. ಬಂದರೂ ಕೂಡ ನಾವು ಮನೆಯಲ್ಲಿ ಇರುವಂಥ ಬೆಳ್ಳುಳ್ಳಿ ಪೇಸ್ಟ್, ನಂತರ ಇದು ಅರಿಶಿಣ ಆ ಥರ ಇದು ಮಾಡ್ಕೊಂಡು ನಾವು ಇದು ಮಾಡ್ತೀವಿ ಸರ್. ಇದುವರೆಗೆ ಅಂಥ ಸಮಸ್ಯೆ ಏನು ಬಂದಿಲ್ಲ ಸರ್, ಆರೋಗ್ಯ ಸಮಸ್ಯೆ ಏನು ಬಂದಿಲ್ಲ.
ಹಾಂ ಹಾಂ ಹಾಂ.
ಬೇರೆ
ಅಂದ್ರೆ ಸ್ಟಾರ್ಟಿಂಗ್ ಎಷ್ಟು ಮೊಲ ತಂದಿದ್ರು ನೀವು? ಈಗ 50 ಆಗಿದ್ದಾವೆ ನಿಮ್ಮ ಹತ್ರ?
ನಾನು ಸ್ಟಾರ್ಟಿಂಗ್ 5ರಿಂದ ಸ್ಟಾರ್ಟ್ ಮಾಡಿದೆ ಸರ್. ನಾನು 5ರಿಂದ ಒಂದು 4 ಹೆಣ್ಣು ಒಂದು ಗಂಡು ತಂದಿದ್ದೆ ಸರ್.
5ರಿಂದ. ಹ್ಮ್.
ಆದರೆ ನಾನು ಹೈದ್ರಾಬಾದ್ಲಿಂದ ತಂದಿದ್ದೆ ಸರ್.
ಎಲ್ಲಿಂದ ಅಂದ್ರಿ?
ಅಲ್ಲಿ ಫಾರಮ್ ನಮ್ಮ ತಂಗಿ ರಿಲೇಷನ್ ಅವರಿದ್ದರು, ಅವ್ರ ಕಡೆಯಿಂದ ನಾನು ತೊಗೊಂಬಂದೆ ಸರ್. ಅಲ್ಲಿ ಫಾರಮ್ಲಿಂದ ಒಂದು 5 ತಂದೆ ಸರ್. ಅದರಲ್ಲಿಂದೇ ನಾನು ಬ್ರೀಡಿಂಗ್ ಮಾಡ್ಕೊಂಡು ಇದು ಮಾಡಿದ್ದೆ ಸರ್.
ಹ್ಮ್.
ನಾನು
ಎಂಥವು ಅದೇ ತಳಿ ಅದಾವ ಅಥವಾ ಏನು ನಮ್ಮಲ್ಲಿ ಸಿಗ್ತಾವಲ್ಲ ಅವೇ ಅದಾವ?
ನಮ್ಮಲ್ಲಿ ನ್ಯೂಜಿಲ್ಯಾಂಡ್ ವೈಟ್ ಇದೆ ಸರ್, ಕ್ರಾಸ್ ಬೀಟ್ ಇದೆ, ಬ್ಲಾಕ್ ಜೆಂಟ್ ಇದೆ, ಒಂದು 3-4 ವೆರೈಟಿ ಇದೆ ಸರ್ ಈಗ.
ಹ್ಮ್.
ಯಾವ ಚಲೋ ಬರ್ತಾವ್ರಿ ಈ ಭಾಗಕ್ಕೆ, ನಮ್ಮ ರಾಯಚೂರು ಭಾಗಕ್ಕೆ, ಈ ವಾತಾವರಣಕ್ಕೆ?
ನಮ್ಮ ಭಾಗಕ್ಕೆ ಇದು ಕ್ರಾಸ್ ಬ್ರೀಡೇ ಚೆನ್ನಾಗಿ ಬರ್ತಾವೆ ಸರ್.
ಅಂದ್ರೆ ಯಾವುದೋ ಒಂದು ಆಹಾರ ಕೊಟ್ಟರು ಕೂಡ ಅವು ತಿಂತವೆ.
ನ್ಯೂಜಿಲ್ಯಾಂಡ್ ವೈಟ್ ತಿಂತಾವೆ ಸರ್.
ಈಗ ನ್ಯೂಜಿಲೆಂಡ್ ಸ್ವಲ್ಪ ವೆರೈಟಿ ಬೇರೆ ತಂದುವಪ್ಪ ಅಂತಂದ್ರೆ ಇಲ್ಲಿ ವಾತಾವರಣಕ್ಕೆ ಬಿಸಿಲು ತಡ್ಕೊಳ್ಳೋದು ಕಷ್ಟ.
ವೈಟ್ ಕಷ್ಟ ಸರ್.
ಹ್ಮ್
ಅದರಲ್ಲಿ ಈ ಬೇಸಿಗೆ ಕಾಲದಾಗ ಮರಿ ಉಳಿಯೋದು ಕಡಿಮೆ ಸರ್.
ಹೌದು,
ಮಳೆಗಾಲ ಚೆನ್ನಾಗಿ ಉಳಿತಾವೆ ಸರ್ ಮರಿ.
ಅಂದ್ರೆ ಸ್ವಲ್ಪ ತಂಪಾದ ವಾತಾವರಣ ಬೇಕು.
ವಾತಾವರಣ ಬೇಕು ಸರ್. ಒಂದ್ಸಲ ಒಂದು ಮರಿ ಒಂದು ಮೊಲದಿಂದ ಒಂದ್ಸಲ ಅದು ವರ್ಷಕ್ಕೆ 3 ಸಲ ತೆಗಿಬೋದು ಸರ್.
ಒಂದು 3 ಸಲ ಐತದ.
ಈತದ ಸರ್.
ಹ್ಮ್
ಅಂದರೆ ಒಂದು ತಿಂಗಳ ಗರ್ಭಾವಸ್ಥೆ ಇರ್ತದೆ ಸರ್ ಅದು.
ಹ್ಮ್
ಒಂದು ತಿಂಗಳ ಮರಿ ಹಾಲು ಕುಡಿಸ್ತದಲ್ಲ ಸರ್. ಒಂದು ತಿಂಗಳಾದ ನಂತರ ಮತ್ತೆ ಎರಡನೇ ತಿಂಗಳ ನಾವು ಕ್ರಾಸಿಂಗ್ ಮಾಡಿಸ್ತೀವಿ ಸರ್.
ಹ್ಮ್ ಹ್ಮ್
ಕ್ರಾಸಿಂಗ್ ಮಾಡಿಸಿದ ನಂತರ ಒಂದು ತಿಂಗಳ ಪ್ರೆಗ್ನೆಂಟ್ ಇರ್ತದೆ ಸರ್. ಒಂದು ತಿಂಗಳಾದ ನಂತರ ಈಗ ಡೆಲಿವರಿ ಆಗ್ತದೆ ಸರ್.
ಹ್ಮ್ ಹೋ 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 ಹೋ.
ಆ ಥರ ಇದು ಆಗ್ತದೆ ಸರ್.
ಅಂದ್ರೆ 15 ದಿವಸ ಹಾಲು ಕುಡಿತದ, ಆದ್ಮೇಲೆ ಅದು ತನ್ನ ಆಹಾರವನ್ನ ಈಗ ಗರಿಕೆ ನಾವೇನ್ ಕೊಟ್ಟಿದ್ದ ಫುಡ್ ತಗೊಂತದ.
ಹಾಂ, ತೊಗೊಂತ ಸರ್.
ಸರಾಸರಿ ತಿಂಗಳಿಗೆ ಎಷ್ಟು ಮೊಲಗಳು ಹೋಗ್ತಾವ ನೀವು ಮಾರ್ತೀರಿ?
15 ತಿಂಗಳಿಗೆ ನಾನು ಒಂದು 50ರ ತನಕ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಜನ ಹೇಗೆ ಗೊತ್ತಾಗ್ಬಿಟ್ಟಿದೆ ಗಣೇಶ್ ಅವರು ಮಾರ್ತಾರೆ, ಮೊಲ ಇದೆ ಅವ್ರ ಹತ್ರ ಅಂತ ಹೇಳ್ಬಿಟ್ಟು.
ಗೊತ್ತಾಗಿದೆ ಸರ್. ನಂದು ಗ್ರೂಪ್ನಲ್ಲಿ ನಮ್ಮ ಫ್ರೆಂಡು ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಅದು ಯೂಟ್ಯೂಬಲ್ಲಿ ಮಾಡಿದ್ದಾರೆ. ಸ್ವಲ್ಪ ನಮ್ಮ ರಿಲೇಷನ್ ಕೂಡ ಇದು ಮಾಡ್ತಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಮೊಲ ಸಾಕಾಣಿಕೆ ನಿಮಗೆ ಆದಾಯ ಚಲೋ ಬರ್ತದ?
ಹಂಗಾಗಿ ಚಲೋ ಬರ್ತದೆ ಸರ್.
ಹೆಂಗೆ ಜನ ತಗೊಂಡು ಹೋದವರು ಸಾಕಾಣಿಕೆ ಮಾಡಕ್ ತಗೋತಾರೋ ಅಥವಾ ಆಹಾರಕ್ಕೆ ನಾವು ಅದನ್ನು ಯೂಸ್ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಪ್ರಕಾರ?
ಆಹಾರಕ್ಕಂತೂ ನಾನು ಕೊಟ್ಟಿಲ್ಲ ಸರ್ ಇದುವರೆಗೂ.
ಹ್ಮ್
ನಾನು ಮೊದಲು ಫಸ್ಟ್ ಮಾಡಿದಾಗ ನಾನು ಗಂಡು ಉಳಿದಿದ್ವಲ್ಲ ಸರ್, ಅವಷ್ಟೇ ಕೊಟ್ಟೀನಿ.
ಹ್ಮ್
ಅದು 300 ರೂಪಾಯಿ. ಈ ಭಾಗದಾಗ ನಮ್ಮ ಭಾಗದಾಗ ತಿಂಬೋರು ಕಡಿಮೆ ಸರ್ ಅದನ್ನು.
ಹೌದು,
ಹಾಗಾಗಿ ನಾನು ಮರಿನೇ ಕೊಡೋದು, ಸೇಲ್ ಮಾಡ್ತಾಯಿದ್ದೆ.
ಸಾಕ್ತಾರೆ ಹವ್ಯಾಸಕ್ಕೆ, ಸಣ್ಣ ಸಣ್ಣ ಮಕ್ಕಳು ಇಷ್ಟಪಡ್ತಾರೆ.
ಅವಶ್ಯಕ ಇಷ್ಟಪಟ್ಟು ಒಯ್ತಾರೆ ಸರ್ ಮನೆಗೆ ಬಂದು.
ಹ್ಮ್
ಒಂದೆರಡು ಶಾಪ್ ಮಾತಾಡ್ತೀನಿ, ಹೋಲ್ಸೇಲ್ ಕೊಟ್ಬಿಡ್ತೀನಿ ಸರ್ ನಾನು ಅವ್ರಿಗೆ.
ಹ್ಮ್ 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 ಹ್ಮ್
ನನ್ನಲ್ಲಿ 500 ರೂಪಾಯಿ ಜೋಡಿ ಹಂಗೆ ತೊಗೊಂಡು ಅವ್ರು 1000 ರೂಪಾಯಿ ಜೋಡಿ ಹಂಗೆ ಮಾರ್ತಾರೆ ಸರ್, ಲಾಭ ತೊಗೊತಾರೆ.
ಮಾರ್ತಾರೆ,
ಬಟ್ ಆದರೆ ನನಗೂ ಲಾಭ, ಅವ್ರಿಗೆ ಲಾಭ ತೊಗೊತಾರೆ ಸರ್.
ಲಾಭ ಆಗ್ತದೆ.
ಹಾಂ
ಜೊತೆಗೆ ಗಣೇಶ್ ಅವರು ಈಗ ತಾವು ಹೇಳಿದ್ರಿ, ಈಗ 25ರಿಂದ 50 ಕುರಿ ಆಗ್ಯಾವ ಅಂತ ಹೇಳಿದ್ರಿ, ಬಹಳ ಖುಷಿ ಆಯ್ತು.
ಹಾಂ ಸರ್.
ಯಾಕಂತಂದ್ರೆ ಇತ್ತೀಚೆಗೆ ಮೇಸೋರಿಲ್ಲ, ಹುಲ್ಲಿಲ್ಲ, ಬಹಳಷ್ಟು ಸಮಸ್ಯೆಗಳನ್ನ ರೈತ ಬಾಂಧವರು ಹೇಳ್ತಾರೆ.
ಹಾಂ
ಜೊತೆಗೆ ತಾವು 10 ಮೇಕೆ ಆಡುಗಳನ್ನ ಸಾಕೊಂಡ್ಕೊಂಡು ಅಂತ ಹೇಳಿದ್ರಿ.
ಹಾಂ ಹೌದು ಸರ್.
ಈ ಕುರಿಗಳು ಏನ್ ಮಾಡ್ತವೆ, ಹಾಕಿದ್ದ ಆ ಹುಲ್ಲುಗಳನ್ನ ಏನೋ ಒಂದು ತಿಂತವೆ, ಬಟ್ ಆಡುಗಳು ಹಾಗಿಲ್ಲ. ಅದಕ್ಕೆ ಸ್ಪೆಸಿಫಿಕ್ ಆಗಿ ಹಸುರು ಎಲೆ, ಅಲ್ಲಿ ಬಳ್ಳಿಗಳನ್ನ, ಗಿಡಗಳು ಬೇಕು. ಅದನ್ನ ಹೆಂಗ್ ಮಾಡ್ತೀರಿ?
ಹಾಂ, ನಾವು ಸುಬಾಬುಲ್ ಹಾಕೊಂಡಿದ್ದೀವಿ ಸರ್. ಬದಿಗೆಲ್ಲ ಸುಬಾಬುಲ್ ಹಾಕೊಂಡಿದ್ದೀವಿ ಸರ್. ಅದ್ರ ಜೊತೆಗೆ ಹೊರಗಡೆ ಬೇವಿನ ತಪ್ಪಲ ತರೋದು, ಮತ್ತು ಈ ಚಾಪ್ ಕಟ್ರ್ ಇದೆ ಸರ್ ನಂದು. ಹುಲ್ಲು, ಬೇವಿನ ತಪ್ಪಲ, ಸುಬಾಬುಲ್ ಎಲ್ಲ ಕಟ್ ಮಾಡಿ ಆಡಕ್ಕೆ ಕೊಡ್ತೀನಿ ಸರ್. ಚೆನ್ನಾಗಿ ತಿಂತಾವೆ ಸರ್, ಚೆನ್ನಾಗಿದೆ ಸರ್. ಹ್ಞೂ
ಯಾಕಂತಂದ್ರೆ ಕುರಿ ಸಾಕಾಣಿಕೆಯಿಂದ ಆಡು ಸಾಕಾಣಿಕೆ ಬಹಳ ಲಾಭ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅದು ಒಂದೊಂದ್ಸಲ 2 ಮರಿ ಹಾಕ್ತದೆ.
ಎರಡೆರಡು ಮರಿ ಕೊಡ್ತದಲ್ಲ ಸರ್. ಅಂದರೆ ಕುರಿ ಒಂದು ಮರಿ ಕೊಟ್ರು ರೇಟು ನಾವು ಮಾರಕ್ಕೆ ಹೋದರೆ ಒಂದೇ ಮರಿ ಟಗರು ಮರಿ ಮಾರಿದ್ರೆ 3000 ರೂಪಾಯಿ ಇದೆ ಸರ್. ಈಗ ಆ ಆಡು ಮಾರಿದರೆ 1500 ರೂಪಾಯಿ. 1500 ರೂಪಾಯಿ ಅಂತಂದರೆ ಕಡಿಮೆ ಆಯ್ತಲ್ಲ ಸರ್.
ಕಡಿಮೆ, ಆಡಿಗೆ ಸ್ವಲ್ಪ ರೇಟ್ ಕಡಿಮೆ,
ಹಾಂ ಹೌದು ಸರ್. ಈಗ ಎರಡು ಬಂದಿದ್ದವು, ಒಂದು ಮರಿ ಮಾರಿದ್ರೆ ಸಮ ಆಗ್ತದೆ ಸರ್.
ಅಲ್ಲಿ ಸಮ ಆಗತ್ತೆ. ಯಾಕಂದ್ರೆ ಒಂದು ಎರಡು ಆಡು ಮರಿ ಮಾಡಿದ್ದಕ್ಕೂ ಒಂದು ಕುರಿ ಮರಿ ಮಾಡಿದ್ದಕ್ಕೂ ಅದು ಏನ್ ಮಾಡ್ತದೆ, ಒಂದು ರೇಟ್ ಅದು ಜಾಸ್ತಿ ಆಗ್ತದೆ.
ಹಾಂ, ಆತ ಜಾಸ್ತಿ ಆಗ್ತದೆ ಸರ್.
ಇಳುವರಿ ಜಾಸ್ತಿ ಗ್ರೋತ್ ಆಗೋದು ಹೇಗೆ, ಯಾವ್ದು ಜಾಸ್ತಿ ಅಂತ ಹೇಳ್ತೀರಿ? ಬೇಗ
ಬೇಗ ಗ್ರೋತ್ ಬರೋದಂತಂದ್ರೆ ಆಡು ಸರ್. ಜಾಸ್ತಿ ಇದಾಗದಂತಂದರೆ ಮರಿ ಎರಡು ಬರ್ತಾವಲ್ಲ ಸರ್, ಹಂಗಾಗಿ ಆಡು ಬರ್ತಾವ. ಬಟ್ ಏನಂತಂದರೆ ನಾವು ಮಾರಕ್ಕೆ ಹೋದರೆ ಸೇಲ್ ಅಮೌಂಟ್ ಕಡಿಮೆ ಆಗ್ತದೆ ಸರ್, ಇದು ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತದೆ. ಮಾರ್ಕೆಟಿಗೆ ಹೋದಾಗ ನಮ್ಗೆ ಲಾಭ ಉಳಿಬೇಕು, ಅದು ಮುಖ್ಯ.
ಹಾಂ, ಅದು ಸರ್ ಮೇನ್ ಮಾರ್ಕೆಟ್ ಲಾಭ ಆದ್ರೇ ಚೆನ್ನಾಗಿದೆ ಸರ್. ಹಂಗಾಗಿ ನಾನು ಕುರಿನೇ ಜಾಸ್ತಿ ಇದು ಮಾಡಿದ್ದೀನಿ ಸರ್.
ನೋಡ್ರಿ ಗಣೇಶ್ ಅವರು, ಈಗ ನಿಮ್ಮಲ್ಲಿ ಆಡು ಸಾಕಾಣಿಕೆ ಇದೆ, ಕುರಿ ಸಾಕಾಣಿಕೆ ಇದೆ, ಮೊಲ ಸಾಕಾಣಿಕೆ ಇದೆ, ತರಕಾರಿ ಮಾಡ್ಕೊಂಡಿವಿ ಅಂತ ಹೇಳಿದ್ರೆ, ಜೊತೆ ಒಕ್ಕಲ್ತನ 4 ಎಕರೆ ಭೂಮಿ ಇದೆ.
ಹೌದು ಹೌದು ಸರ್.
ಇವೆಲ್ಲವನ್ನ ಹೆಂಗ್ ನಿಭಾಯಿಸ್ತೀರಿ? ಮತ್ತೆ ಎಷ್ಟೆಲ್ಲ ಪ್ರಾಬ್ಲಮ್ ನಿಮಗೆಲ್ಲ, ಲೇಬರ್ಗಳು ಹೆಂಗ್ ಮಾಡ್ತೀರಿ?
ಲೇಬರ್ನ ನಮ್ಮ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳು ಅದಾರೆ ಸರ್.
ಹ್ಮ್
ನಮ್ಮ ಮಗ ಸರ್ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಬೆಳಗ್ಗೆ ಹೊತ್ತು ಮಾರ್ಕೆಟ್ ಇರ್ತದೆ ಸರ್, 7-8 ಗಂಟೆಗೆಲ್ಲ ಬಂದ್ಬಿಡ್ತಾರೆ ಸರ್. 8 ಗಂಟೆಲಿಂದ ಮತ್ತೆ ಈ ಕುರಿ ಎಲ್ಲ ನೋಡ್ಕೊಂತಾರೆ ಸರ್.
ಹ್ಮ್
ಮತ್ತು ಸಾಯಂಕಾಲ 4 ಗಂಟೆಗೆ ನಾವು ಕುರಿ ಏನನ್ನಿದ್ರು ನೋಡ್ಕೊಂಡು ನಾನು ಮಾಡ್ತಾ ಇದ್ದೇನೆ ಸರ್. ನಮ್ಮ ಹೆಣ್ಮಕ್ಳು ಮತ್ತೆ ತರಕಾರಿನ ಇದು ಮಾಡ್ತಾರೆ ಸರ್ 4 ಗಂಟೆಯಿಂದ
ಅಂದ್ರೆ ನಿಮಗೆಲ್ಲ ಪೂರ 24 ಗಂಟೆನೂ ಕೆಲಸ ನಿಮ್ಮ ಮನೆಗೆ.
ಕೆಲಸ ಎಕ್ಸಸ್ ಸರ್. ಹಾಂ,
ಖಾಲಿ ಅಲ್ಲಿ ಹೋಗಿ ಬರಮ್ಮ, ಇಲ್ಲಿ ಹೋಗಿ ಬರಮ್ಮ, ಮದುವೆ ಹೋಗಮ್ಮ, ಅಲ್ಲಿ ಬಸ್ ಸ್ಟ್ಯಾಂಡ್ ಕುತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಏನು ಪರ್ಸತ್ತಿಲ್ಲ.
ಅಂಥದ್ದು ಏನಿಲ್ಲ ಸರ್.
ಹ್ಮ್
ಇದ್ದಾಗ ಯಾರನ್ನ ಲೇಬರ್ನ ಹಚ್ಚಿ ಏನನ್ನ ಮದುವೆ ಸಮಾರಂಭ ಏನನ್ನ ಇದ್ದರೂ ಕೂಡ ಯಾರನ್ನ ಲೇಬರ್ ಹಚ್ಚಿ ಮಾಡಿಸಿ ನಾವು ಇದು ಮಾಡ್ತೀವಿ ಸ್ವಂತ.
ಹ್ಮ್ ಹ್ಮ್ ನೀರಿನ ಅನುಕೂಲತೆ ಹೇಗಿದೆ? ಈಗ ಹುಲ್ಲು ಬೇಯಿಸ್ಕೋಬೇಕು, ಸುಬಾ ಹುಲ್ಲು ಹಾಕೋಬೇಕು, ಏನೇ ಹುಲ್ಲುಗಳು ಕುರಿಗಳಿಗೆ. ಯಾಕಂತಂದ್ರೆ ಬೇಸಿಗೆ ಸಮಯದಲ್ಲಿ ಅಥವಾ ಎನಿ ಟೈಮ್ ನೀವು ಪ್ರಾಣಿ ಸಾಕಾಣಿಕೆ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ನೀರು ಬಹಳ ಮುಖ್ಯವಾಗಿ ಬೇಕಾಗಿರುವಂತ ಸಂಪನ್ಮೂಲ.
ಹಾಂ ಸರ್. ಈಗ ಹೌದು ಸರ್.
ನೀರಿನ ಅನುಕೂಲ ಹೇಗಿದೆ?
ನೀರಿನ ಅನುಕೂಲ ನಮ್ಮದು 2 ಬೋರ್ ಇದೆ ಸರ್. ಬೋರ್ಲಿಂದ ನಾನು ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಅದು ಕುಡಿಯಕ್ಕೆ ಸಪ್ರೇಟ್ ಆಗಿ ಮಾಡಿ.
ಸಪ್ರೇಟ್ ಮಾಡಿದ್ದೀನಿ ಸರ್.
ಹ್ಮ್ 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 ಮತ್ತೆ ಹುಲ್ಲುಗಳು ಕೂಡ ಹಾಕೊಂಡಿರಿ, ಕಟ್ ಮಾಡಿ ಹಸಿರು ಮೇವು.
ನೀರದ್ದೇನು ಸಮಸ್ಯೆ ಇಲ್ಲ ಸರ್. ಸರ್ ಮೇವು ಹಾಕೊಂಡಿದ್ದೀನಿ ಸರ್.
ಹ್ಮ್
ಅದನ್ನ ಚಾಪ್ ಕಟ್ರಲ್ಲಿಂದ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಸರ್. ಹಾಂ,
ಹಾ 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 ಹಾ. ಮತ್ತೆ ಕೃಷಿ ಭೂಮಿ ಇದೆ ಅಂತ ಹೇಳಿದ್ರೆ 4 ಎಕರೆ ಭೂಮಿ, ಅದ್ರಾಗ ಏನ್ ಹಾಕೊಂಡಿದ್ರಿ?
ಅದರಲ್ಲಿ ಭತ್ತ ಬೆಳಿತೀವಿ ಸರ್, ಮೆಕ್ಕೆಜೋಳ ಮನೆಗಾಗಷ್ಟು ಭತ್ತ ಬೆಳ್ಕೊಂತೀವಿ ಸರ್.
ಹ್ಮ್
ಮಿಕ್ಕಿದ್ದೆಲ್ಲ ಆಡಿಗೆ ಮೇವು ಹಾಕಿದ್ದೀವಿ ಸರ್.
ಹ್ಮ್
ಅದರಲ್ಲಿ ತರಕಾರಿ ಬೆಳಿತೀವಿ ಸರ್. ಬದನೆಕಾಯಿ ಆಗಲಿ, ಪುಂಡೆ ಪಲ್ಯ, ಪಾಲಕ್ಕಿ ಈ ಥರ ಎಲ್ಲ ತರಕಾರಿ ಹಾಕ್ತೀವಿ ಸರ್.
ಹ್ಮ್
ಅದು ಮಾರ್ಕೆಟಲ್ಲಿ ಏನಾರ ರೇಟ್ ಕಡಿಮೆ ಆಯ್ತು ಅಂದರೆ ನಾವು ಕುರಿಗಳಿಗೆ ಹಾಕ್ತೀವಿ ಸರ್.
ಹ್ಮ್ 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 ಹ್ಮ್
ಕೃಷಿಯಲ್ಲಿ ಸರ್ ಯಾವುದು ವೇಸ್ಟ್ ಇಲ್ಲ ಸರ್.
ಹೌದು
ಎಲ್ಲದಕ್ಕೆ ಮೇನ್ ಅಂತಂದರೆ ಕೃಷಿನೂ ಒಂದೇ ಮುಖವಾಗಿ ಮಾಡ್ಕೋಬಾರ್ದು ಸರ್.
ಹೌದು ಹೌದು ಹೌದು. ನೋಡಿ, ನೀವು ಹೇಳಿದ್ರಿ ಬಹಳಷ್ಟು ಉದಾಹರಣೆ.
ಒಂದೇ ಬೆಳೆ ಆಗಲಿ ಕೃಷಿ ಜೊತೆಗೆ.
ಕೆಲವೊಂದ್ ಕಡೆ ಈಗ ಬದ್ನೆಕಾಯಿ 50 ರೂಪಾಯಿಗೆ ಚೀಲ ಪಾಕೆಟನ್ನು ಕೂಡ ಹೋಗೋದಿಲ್ಲ.
ಹೌದು ಹೌದು ಸರ್. ಈಗ
ಕೆಲವೊಂದ್ ಕಡೆ ಏನಾಗುತ್ತೆ, ಈಗ ಪಾಲಕ್ಕು 5 ರೂಪಾಯಿಗೆ ಒಂದು 10 ಸುಡಿದ್ರು ಹೋಗಂಗಿಲ್ಲ, 1 ರೂಪಾಯಿಗೆ ಒಂದು ಸುಡುನು ಹೋಗಲ್ಲ.
ಹೋಗಲ್ಲ ಸರ್.
ಆ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಾಗತ್ತೆ, ಇಂಥವನ್ನ ನಮ್ಮ ಕುರಿಗಳಿರ್ತವೆ, ವೇಸ್ಟ್ ಆಗಲ್ಲ, ಅದಕ್ಕೆ ಆಹಾರ ಆಗ್ತದೆ.
ಹಾಂ, ಅದು ಹಾಂ ವೇಸ್ಟ್ ಆಗಲ್ಲ ಸರ್. ಹಾಂ, ಆಹಾರ ಆಗ್ತದೆ ಸರ್. ಹಾಂ, ಹೌದು ಸರ್.
ಈ ರೀತಿಯಾದಂಥ ಒಂದು ಜಾಣತನ ಬೇಕು. ಮತ್
ರೈತರಲ್ಲಿ ನನ್ನ ಸಜೆಷನ್ ಪ್ರಕಾರ ನಾವು ಕೃಷಿ ಮಾಡ್ತೀವಿ ಅಂತಂದರೆ ಕೃಷಿ ಜೊತೆಗೆ ಈ ಥರ ಉಪಕಸು ಇದ್ರೇ ಮಾತ್ರ ಕೃಷಿಯಲ್ಲಿ ಸಕ್ಸಸ್ ಕಾಣೋದು ಆಗ್ತದೆ ಸರ್.
ಆಗ್ತದೆ.
ನಾನು ಕೃಷಿ ಮಾಡದೆ ಅದರಲ್ಲಿ ಇದು ಮಾಡ್ಕೋಬೇಕಂತಂದ್ರೆ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಕೃಷಿ ಜೊತೆಗೆ ಇವೆಲ್ಲ ಫೋಕಸ್ ಇದ್ರೇ ಚೆನ್ನಾಗಿರ್ತದೆ ಅಂತ ನನ್ನ ಅನುಭವ ಸರ್.
ಈಗ ತರಕಾರಿ ಮಾಡ್ತಿರಲ್ಲ, ಮತ್ತೆ ದಿನಾಲೂ ಮಾರ್ಕೆಟಿಗೆ ಹೋಗ್ಬೇಕಾಗ್ತದೆ, ದಿನಾಲೂ ನಾವು ಅದನ್ನ ತಗೊಂಡು ಹೋಗ್ಬೇಕಾಗ್ತದೆ.
ಹಾಂ ಸರ್. ದಿನಾಲೂ ಮಾರ್ಕೆಟ್
ಅವಾಗ ನೀವು ಹೆಂಗ ಅದನ್ನ ನಿಭಾಯಿಸ್ತೀರಿ?
ಮಾರ್ಕೆಟ್ ಇರೋದು ಬೆಳಗ್ಗೆ ಸರ್.
ಹ್ಮ್
ಬೆಳಗ್ಗೆ ಮಾರ್ಕೆಟಿಗೆ ಹೋಗಿ ಮಾರ್ಕೊಂಬರ್ತೀವಿ ಸರ್, ಅದೇನು ಸಮಸ್ಯೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಎಷ್ಟೆಷ್ಟು ಹಾಕಿರಿ ಈಗ ದಿನನಿತ್ಯ ಏನೇನು ತರಕಾರಿಗಳು ಹೋಗ್ತವೆ ನಿಮ್ಮ ತೋಟದಿಂದ?
ನಮ್ಮ ತೋಟದಿಂದ ಪಾಲಕ್ಕಿ, ಮೆಂತ್ಯ ಪಲ್ಯ, ಸೊಪ್ಪು ಸರ್.
ಸೊಪ್ಪು. ಹ್ಮ್
ಆ ನಂತರ ಬದನೆಕಾಯಿ, ಬೆಂಡೆ ಹಾಕಿದ್ದು ಸರ್.
ಹ್ಮ್
ಇವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ ಸರ್.
ಹ್ಮ್. ಏನು ಯಾವ್ದು ಚೆನ್ನಾಗಿದೆ ರೇಟ್ ನಿಮ್ಗೆ ಲಾಭ ಹಿಡಿದಿದ್ದು, ಕೈ ಹಿಡಿದಿದ್ದು?
ಟಮಾಟೆ ಕೈ ಹಿಡ್ದದಂದರೆ ಸೊಪ್ಪು ಸರ್.
ಹ್ಮ್ ಹ್ಮ್ ಹ್ಮ್.
ಸೊಪ್ಪು ತರಕಾರಿಯಿಂದ ನಾನು ಸ್ವಲ್ಪ ಇದಾಗ್ತದೆ.
ಮತ್ತೆ ಎಲ್ಲ ಸೊಪ್ಪಪ್ಪ ಅಂತಂದ್ರೆ ದಿನ ಸಾಯಂಕಾಲ ಅದನ್ನ ಕಟ್ ಮಾಡಬೇಕು, ಮತ್ತೆ ಸೂಡ್ ಕಟ್ಟಬೇಕು.
ಲೇಬರ್ ಇರ್ತಾರೆ ಸರ್, ಡೈಲಿ ಇಬ್ಬರು ಇರ್ತಾರೆ ಲೇಬರ್, ಅವರು ಕಟ್ ಮಾಡಿ ಕೊಡ್ತಾರೆ.
ಲೇಬರ್ ಇರ್ತಾರೆ,
ನಮ್ಮ ಹೆಣ್ಮಕ್ಳು ಬೆಳಿಗ್ಗೆ ಹೊತ್ತು ಮಾರ್ಕೊಂಬರ್ತಾರೆ ಸರ್.
ಅವ್ರು ಸಿಟಿಗೆ ಬಂದ್ಬಿಡ್ತಾರೆ.
ಮಾರ್ಕೆಟಿಗೆ ಬರ್ತಾರೆ ಸರ್.
ಮಾರ್ಕೆಟಿಗೆ ಬಂದಾಗ ಅವರು ಏನೋ ಕುಲ್ಲ ಮಾರ್ತಾರ ಅಥವಾ ಏನು ಬಲ್ಕ್ ಆಗಿ ಹೋಲ್ಸೇಲ್ ಕೊಟ್ಟು ಹೋಗ್ತಾರೆ?
ಇಲ್ಲ ಇಲ್ಲ, ಈಗ ಮಾರೋರು ಹಾಕ್ಕೊಂಡು ಹೋಗ್ತಾರೆ ಸರ್.
ಮಾರಾರ ಹಾಕೊಂಡು ಹೋಗ್ತಾರೆ, ನೀವು ಬರಲ್ಲ.
ನಾವು ಒಂದೊಂದು ಟೈಮ್ ನಾನು ಕೂಡ ಮಾರ್ಕೆಟ್ಗೆ ಹೋಗ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ
ಜಾಸ್ತಿ ಬಂತಂದರೆ ಈಗ ಬದನೆಕಾಯಿ ಆಗಲಿ ತರಕಾರಿ ಜಾಸ್ತಿ ಬಂತಂದರೆ ಇಬ್ಬರು ಹೋಗ್ತೀವಿ ಸರ್, ಗಂಡ ಹೆಂಡತಿ ಇಬ್ಬರು ಹೋಗಿ ಮಾರ್ಕೊಂಬರ್ತೀವಿ ಸರ್.
ಹ್ಮ್. ಮತ್ತೆ ಬೇಜಾರಿಲ್ಲ ನಮಗೆ ಎದಕ್ಕೂ? ಈಗಂದ್ರೆ ತರಕಾರಿ ಮಾಡ್ಬೇಕು, ತರಕಾರಿಗೆ ನೀರು ಬಿಡ್ಬೇಕು, ಕರೆಂಟ್ ನೋಡ್ಬೇಕು, ಈಗ ಕುರಿ ಮರಿ ನೋಡ್ಕೋಬೇಕು, ಆಡ್ ನೋಡ್ಬೇಕು, ಮೊಲ ನೋಡ್ಬೇಕು.
ಏನು ಬೇಜಾರಿಲ್ಲ ಸರ್. ಯಾಕಂದರೆ ಒಂದೊಂದು ಒಂದೊಂದು ಟೈಮ್ ನಮ್ಗೆ ಯಾವುದೇ ಥರದ ಅನಾನುಕೂಲ ಇಲ್ಲ ಸರ್. ಅದನ್ನ ಟೈಮ್ ನಿಭಾಯಿಸ್ಕೊಂಡು ಹೋಗ್ತೀವಿ ಸರ್ ನಾವು.
ಅಂದ್ರೆ 24 ಗಂಟೆನೂ ಕೂಡ ಕೆಲಸದ ಮೇಲೆ ಧ್ಯಾನ ಇರ್ತದೆ ನಿಮ್ದು.
ಧ್ಯಾನ ಇರ್ತದೆ ಸರ್. ಹಂಗಾಗಿ Income sir.
ಅಂದ್ರೆ ಈ ವರ್ಷ ಪೂರ್ತಿ ಇನ್ಕಮ್ ಅಲ್ಲ. ಒಂದು ಸರಾಸರಿ ಗಣೇಶ್ ಅವರೇ, ಒಂದು ಸರಾಸರಿ ವರ್ಷಕ್ಕೆ ಅಥವಾ ಒಂದು ತಿಂಗಳಕ್ಕೆ ನಾವು ಲೆಕ್ಕ ಮಾಡಿದಾಗ ಒಬ್ಬರು ನೌಕರಿ ಮಾಡೋರು ಏನಪ್ಪಾ ಅಂತಂದ್ರೆ 15ರಿಂದ 20,000 ಅಥವಾ 30,000 ರೂಪಾಯಿ ಅಥವಾ 40,000 ರೂಪಾಯಿ ದುಡಿತಾರೆ.
ಹಾಂ ಹಾಂ ಸರ್. ಹಾಂ ಸರ್. ಹೌದು ಸರ್.
ಇನ್ನು ಇಷ್ಟೆಲ್ಲ ಮಾಡ್ತಿರಲ್ಲ, ಇವು ಒಕ್ಕಲ್ತನ ಆಗಿ ಇಷ್ಟೆಲ್ಲ ನಿಮ್ಮ ಕೋಳಿ ಸಾಕಾಣಿಕೆ ಇದೆ, ಕುರಿ ಸಾಕಾಣಿಕೆ ಇದೆ, ಟಗರು ಸಾಕಾಣಿಕೆ ಇದೆ, ಮುಖ್ಯವಾಗಿ ನಿಮ್ಮದು ಮೊಲ ಸಾಕಾಣಿಕೆ ಇದೆ, ತರಕಾರಿ ಇದೆ.
ಹೌದು ಹೌದು ಸರ್. ಹೌದು ಸರ್.
ಒಂದು ಸರಾಸರಿ ಒಂದು ತಿಂಗಳಿಗೆ ನೀವು ಎಷ್ಟು ಮಾಡ್ಕೋಬಹುದು?
ತಿಂಗಳಿಗೆ ಸರ್ ಒಬ್ಬ ನೌಕರಿದಾರ ಎಷ್ಟು ತೊಗೊಂತಾನೋ 50,000, ಅವ 50,000 ರೂಪಾಯಿ ನಾವು ಮನೇಲಿ ಮಾಡ್ಕೊಂತೀವಿ ಸರ್.
ಅಂದ್ರೆ ನಮ್ಮ ಸ್ವತಂತ್ರ ನಮ್ಮದು.
ನಮ್ಮದು ಸ್ವಂತ ಸರ್. ಒಬ್ರು ಟೆನ್ಷನ್ ಇಲ್ಲ, ನಮ್ಗೆ ಒತ್ತಡ ಇಲ್ಲ ಸರ್.
ಒತ್ತಡ ಇಲ್ಲ.
ಈ ಕೆಲಸ ಮಾಡ್ಬೇಕು, ಇದೇ ಟೈಮಿಗೆ ಮಾಡ್ಬೇಕಂತಂದು ನಮಗೇನು ಪ್ರೊಸೆಸ್ ಇಲ್ಲ ಸರ್. ಬಟ್ ನಾವು ಇನ್ನೊಬ್ರಿಗೆ ಕೆಲಸ ಕೊಡ್ತೀವಿ ಸರ್, ನಾವು ಕೆಲಸ ಮಾಡ್ತೀವಿ ಸರ್.
ಮಾಡ್ತೀರಿ, ಅದು ಒಂದು ಖುಷಿ ಇರ್ತದೆ.
ಮಾಡ್ತೀವಿ ಸರ್.
ಮಾಡ್ತೀರಿ, ಅದು ಒಂದು ಖುಷಿ ಇರ್ತದೆ.
ಮಾಡ್ತೀವಿ ಸರ್.
ಮಾಡ್ತೀರಿ, ಅದು ನಮ್ಮ ಹೊಲದಲ್ಲಿ ನಾವು ಇರ್ತೀವಿ, ನಮ್ಮ ಭೂಮಿಯಲ್ಲಿ ನಾವು ದುಡಿತೀವಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಹೊಲದ ಮುಖ ನೋಡ್ತೀವಿ, ಪ್ರಾಣಿಗಳು ನಿಮ್ಮನ್ನ ಕುರಿ ನೋಡಿ ನಿಮ್ಕೊಂಡು ಅದರ ಮತ್ತೆ ಖುಷಿ ಬೇರೆ ಇರ್ತದೆ.
ಖುಷಿ ಇರ್ತದೆ ಸರ್. ತೃಪ್ತಿ ಸರ್. ಬೆಳಿಗ್ಗೆ ಹಸಿರು ಇರ್ತದೆ ಸರ್. ಹೌದು ಸರ್. ನಾನು ಹೊಲ್ದಾಗೆ ಸೆಟ್ ಮಾಡ್ಕೊಂಡಿನಿ ಸರ್. ಹೊಲ್ದಾಗೆ ಮನೆ ಇದೆ ನಂದು, ನಾವು ಇರೋದು ಹೊಲ್ದಾಗೆ, ಸೆಡ್ಡು ಕೂಡ ಹೊಲ್ದಾಗಿದೆ.
ಹ್ಮ್ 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 ಹ್ಮ್. ಹೌದು,
ಹಂಗಾಗಿ ನಾವು ಬೆಳಗ್ಗೆ ಎದ್ದು ಎದ್ರೇ ಹೊಲ ನೋಡೋದು ಸರ್.
ಹೊಲ ಮುಖ ನೋಡೋದೆ, ನಾವು ಹೋಟ್ಲ್ ಹೋಗೋದು, ಅವೆಲ್ಲ ಚಾ ಕುಡಿಯೋದು, ಅವೆಲ್ಲ ಮೂರ್ ಜೊತೆ ಹರಟೆ ಹೊಡೆಯೋದು.
ಬೇರೆ ಯಾವುದು ಆ ಥರ ಏನಿಲ್ಲ ಸರ್. ಬೇರೆ ಅಭ್ಯಾಸ ಏನಿಲ್ಲ ಸರ್.
ಹ್ಮ್
ನಮ್ಮದು ಕೆಲಸ, ನಮ್ಮ ಮನೆ ಕೆಲಸ ಅಷ್ಟೇ ಸರ್. ಹಾಂ ಹಾಂ ಸರ್.
ಹ್ಮ್ ಹ್ಮ್ ಹ್ಮ್. ಗಣೇಶ್ವರ ಬಹಳ ಖುಷಿ ಆಗುತ್ತೆ. ಯಾಕಂತಂದ್ರೆ ನೋಡಿ, ಈ ಕೃಷಿಯಲ್ಲಿ ಲಾಭ ಇದೆ ಅಂತಂದ್ಬಿಟ್ಟು ನಾವು ಏನೇ ಹೇಳ್ತೀವಿ, ಬಟ್ ಅದನ್ನ ಪ್ರಾಮಾಣಿಕತೆಯಿಂದ ಬೇರೆ ಬೇರೆ ಸಮಗ್ರ ರೀತಿಯಿಂದ ಮಾಡ್ಬೇಕು.
ಹೌದು, ಹಾಂ ಮಾಡ್ಬೇಕು ಸರ್.
ಒಂದನ್ನೇ ಕೃಷಿ ಮಾಡ್ಕೊಂಡ್ರೆ ಹಾಕಿದ್ರೆ ಸಜ್ಜೆ ಹಾಕ್ತಾರೆ, ಹಾಕಿದ್ರೆ ಭತ್ತ ಹಾಕ್ಬಿಡ್ತಾರೆ, ಹಾಕಿದ್ರೆ ತೊಗರಿ ಹಾಕ್ಬಿಟ್ಟು ಒಂದ್ರ ಮೇಲೆ ನಾವು ಅವಲಂಬನೆ ಮಾಡ್ಕೊಂಡು ಆಗ್ಬಾರ್ದು, ಅದು ಆಗ್ಬಾರ್ದು.
ಅವಲಂಬನೆ ಆಗಬಾರ್ದು ಸರ್. ಹೌದು ಸರ್.
ನಿಮ್ ಹಾಗೆ ಬೇರೆ ಬೇರೆ ರೈತರು ಅದನ್ನ ಇದನ್ನ ಎಲ್ಲಾ ರೀತಿಯಲ್ಲೂ ಕೈ ಆಡಿಸ್ತಾ ಇರ್ಬೇಕು.
ಕೈ ಹಾಂ ಸರ್.
ಒಂದ್ ಹೋಯ್ತು ಅಂತಂದ್ರೆ ಇನ್ನೊಂದ್ ಕೈ ಹಿಡಿತದೆ.
ಇನ್ನೊಂದು ಈಗ ಸರ್ ಬದನೆಕಾಯಿ ರೇಟ್ ಈಗ 10-20 ರೂಪಾಯಿ ಚೀಲ ಹೋಗ್ತದೆ ಸರ್.
ಹ್ಮ್.
ಅದೇ ಸೀಸನ್ ಟೈಮ್ ಆದರೆ ಸ್ವಲ್ಪ ರೇಟ್ ಇತ್ತಂದ್ರೆ 250-300 ರೂಪಾಯಿ ತನಕ ಹೋಗ್ತದೆ ಸರ್.
ಹೌದು.
ಆ ಥರ ಈಗ ನಾವು ಬೆಳೆದಿರ್ತೀವಿ ಸರ್, ಅದಕ್ಕೆ ಔಷಧ ಹೊಡೆದಿರ್ತೀವಿ, ಗೊಬ್ಬರ ಹಾಕಿರ್ತೀವಿ, ಮತ್ತು ಒಂದು 3 ತಿಂಗಳ ಬೆಳೆಸಿರ್ತೀವಿ ಸರ್.
ಹ್ಮ್.
ನಾವು ಆ ರೇಟ್ ಕೊಡ್ಬೇಕಂತಂದ್ರೆ ಕಣ್ಣಾಗ ನೀರು ಬರ್ತಾವೆ ಸರ್.
ಹೌದು, ಲಾಸ್ ಆಗ್ತದೆ.
10 ರೂಪಾಯಿ 5 ರೂಪಾಯಿ ಕೇಳ್ತಾ, ಮತ್ತು ಅದರಲ್ಲಿ ಲೇಬರ್ ಹಚ್ಚಿದ್ದು ಆರಿಸಿದ್ದು ಎಲ್ಲ ಇದಾಗ್ತದ ಸರ್. ಈ ಥರ ಉಪಕಸಬಿದ್ರೆ ಅವುಗೆ ಮೇವು ಆಗ್ತದೆ, ಅವು ಬೆಳವಣಿಗೆ ಕೂಡ ಚೆನ್ನಾಗಿ ಆಗ್ತದೆ ಸರ್. ನಾವು ಹಾಕಿದ್ರೆ ಒಂದು ವೇಳೆ ರೇಟ್ ಇದ್ದರೆ ಮಾರ್ಕೆಟಿಗೆ ಆಗ್ತದೆ, ಇಲ್ಲಂತಂದರೆ ಕುರಿ ಆಡಿಗೆ ಹಾಕ್ತೀವಿ ಸರ್.
ಹ್ಮ್.
ಈ ಥರ ಕಸು ಇದ್ರೇ ಚೆನ್ನಾಗಿ ಅಂತ ಸರ್.
ಗಣೇಶ್ ಅವರು, ಈಗ ಇಷ್ಟೆಲ್ಲ ಗೊಬ್ಬರ ಆಗ್ತದಲ್ಲ, ಇಷ್ಟೆಲ್ಲ ಅದು ನಿಮ್ದು ಹೊಲಕ್ಕೆ ಹಾಕ್ತೀರಾ ಅಥವಾ ಏನಾದ್ರು ಮಾರ್ತೀರಾ?
ಇಲ್ಲ ಸರ್, ನಾನು ಇದುವರೆಗೂ ಮಾರಿಲ್ಲ ಸರ್, ಹೊಲಕ್ಕೇ ಹಾಕ್ತಾ ಇದ್ದೀನಿ.
ಹ್ಮ್. ಯಾಕಂತಂದ್ರೆ ಕುರಿ ಗೊಬ್ಬರ ಒಳ್ಳೆ ಗೊಬ್ಬರ ಅಂತ ಹೇಳ್ತಾರೆ.
ಹೌದು ಸರ್, ಹೊಲಕ್ಕೆ ಹಾಕ್ತೀನಿ ಸರ್.
ಹ್ಮ್.
ನಮ್ಮದು ಬೇರೆ ಲೀಸ್ ಮಾಡ್ತಾ ಇದ್ದೀನಿ ಸರ್, ಒಂದು 3 ಎಕರೆ.
ಹ್ಮ್.
ಈಗ ಉಗಾದಿ ಹೋಯ್ತಂದ್ರೆ ಮತ್ತೆ ಲೀಸ್ಗೆ ಹಾಕ್ತೀನಿ ಸರ್, ಒಂದು 3-4 ಎಕರೆ.
ಹ್ಮ್.
ಅದಕ್ಕೆ ಯೂಸ್ ಮಾಡ್ಕೊತೀನಿ ಸರ್ ನಾನು ಗೊಬ್ಬರ.
ಹ್ಮ್. ಅಂದ್ರೆ 4 ಎಕರೆ ಜೊತೆಗೆ ಬೇರೆ 3 ಎಕರೆನೂ ಕೂಡ ತಾವು ಲೀಸ್ ಮಾಡ್ಕೊಂಡಿರಿ.
ಹಾಂ, 3-4 ಎಕರೆ ಮಾಡ್ತಾ ಇದ್ದೀನಿ ಸರ್.
ಅಂದ್ರೆ ನೀವು ಸರ್ಕಾರಿ ಗೊಬ್ಬರ ಹಾಕೋದು ಭಾಳ ಕಡಿಮೆ, ಯಾಕಂದ್ರೆ ಮನೆ ಗೊಬ್ಬರನ ಉಳಿತದೆ ನಿಮ್ಗೆ.
ಸರ್ಕಾರಿ ಗೊಬ್ಬರ ಕಡಿಮೆ ಸರ್, ನಾನು ಕುರಿ ಗೊಬ್ಬರ. ಹೌದು ಸರ್. ಬೆಳೆ ಕೂಡ ನಾನು ಈಗ ಮೊದಲು ಮಾಡ್ತಾ ಇದ್ನಲ್ಲ ಸರ್, ರಸಗೊಬ್ಬರದಿಂದ ಮಾಡ್ತಾ ಇದ್ದೆ. ಅದಕ್ಕೆ ಈಗ ನಾನು ಕುರಿ ಸಾಕಾಣಿಕೆ ಮಾಡಿದಾಗ ಈಗ 3 ವರ್ಷದಿಂದ ನಾನು ಭೂಮಿ ಕೂಡ ಚೆನ್ನಾಗಿ ಫಲವತ್ತಾಗಿದೆ ಸರ್.
ಹ್ಮ್ ಹ್ಮ್.
ರಸಗೊಬ್ಬರ ಪೂರ ಕಡಿಮೆ ಮಾಡಿದ್ದೀನಿ ಸರ್. ಈಗ ಮೊದಲು 3 ಚೀಲ ಹಾಕೋದು, ಈಗ 1 ಚೀಲ ಹಾಕ್ತಾ ಇದ್ದೀನಿ ಸರ್. ಆ ಥರ.
ಈಗ ನಿಮಗೆ ಈ ತರ ಮಾಡಬೇಕು, ಕೋಳಿ ಸಾಕಾಣಿಕೆ ಮಾಡಬೇಕು, ಈ ಕುರಿ ಸಾಕಾಣಿಕೆ ಮಾಡಬೇಕು, ಟಗರ್ ಸಾಕಾಣಿಕೆ, ಇಷ್ಟೆಲ್ಲ ಸಮಗ್ರವಾಗಿ ಮಾಡಬೇಕು ಅನ್ನೋದು ನೀವು ಎಲ್ಲಿ ತಿಳ್ಕೊಂಡ್ರಿ ಮಾಹಿತಿ?
ಹಾಂ ಸರ್.
ನಿಮ್ಗೆ ಏನಾದ್ರು ಸಮಸ್ಯೆ ಬಂದಾಗ ನೀವು ಎಲ್ಲಿ ಹೋಗ್ತೀರಿ?
ಫಸ್ಟ್ ನಾನು ಈ SBIಯಲ್ಲಿ ಟ್ರೈನಿಂಗ್ ತೊಗೊಂಡೆ ಸರ್. ನನಗೆ ಫಸ್ಟ್ ಕುರಿ ಮಾಡೋಕಲ್ಕ ನನಗೆ ಸಮಸ್ಯೆಗಳು ಬಂದು ಸರ್, ರೋಗಗಳು ಬಂದು ಅವ್ರಿಗೆ. ಇದರಿಂದ ನಾನು ಏನೇನೋ ಮಾಹಿತಿ ತೊಗೋಬೇಕಂತಂದು SBI ಇದಾಗ ನಾನು ಟ್ರೈನಿಂಗ್ ತೊಗೊಂಡೆ ಸರ್.
ರಿಸೆಟ್ ಅಲ್ಲಿ ತರಬೇತಿ ತಗೊಂಡ್ರಿ? ಹ್ಮ್.
ತೊಗೊಂಡು ಚಿಕಿತ್ಸೆ ಬಗ್ಗೆ ಎಲ್ಲ ತಿಳ್ಕೊಂಡೆ ಸರ್. ಯಾವ ಟೈಮ್ ಯಾವ ಲಸಿಕೆ ಹಾಕ್ಸ್ಬೇಕು, ಯಾವ ಟ್ರೀಟ್ಮೆಂಟ್ ಮಾಡಬೇಕು ಅವೆಲ್ಲ ತಿಳ್ಕೊಂಡು ಈಗ ಹಂಗೆ ಮುಂದುವರ್ಸ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ಹ್ಮ್. ಹ್ಮ್ ಹ್ಮ್. ಮುಂದೆ ಏನಾದ್ರು ಯೋಚನೆಗಳು ಮತ್ತೆ ಬೇರೆದು ಏನಾದ್ರು ಮಾಡೋದು?
ಮುಂದೆ ಇದನ್ನೇ ಇಂಪ್ರೂವ್ ಮಾಡಬೇಕಂತ ಸ್ವಲ್ಪ ಹೈಟೆಕ್ ಸೆಟ್ ಮಾಡ್ಕೊಂಡು ಚೆನ್ನಾಗಿ ಇದರಿಂದ ಡೆವಲಪ್ ಆಗಬೇಕಂತ ನಾನು SBI training ತೊಗೊಂಡ ನಂತರ ಅಲ್ಲಿ ನಾನು ಲೋನ್ ಕೂಡ ತೊಗೊಂಡೀನಿ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
SBIಯಲ್ಲಿ ನಂದು ಅಕೌಂಟ್ ಇತ್ತು, ಅಲ್ಲಿ 5 ಲಕ್ಷ ರೂಪಾಯಿ ಲೋನ್ ತೊಗೊಂಡೀನಿ.
ಹ್ಮ್.
ಅದ್ರ ಲೋನ್ಲಿಂದ EMI ಕೂಡ ಕಟ್ತಾ ಇದ್ದೀನಿ ಸರ್. ಅದ್ರ ಜೊತೆಗೆ ನಾನು ಟ್ರಾಕ್ಟ್ರ್ ಕೂಡ ತೊಗೊಂಡೆ ಸರ್.
ಹ್ಮ್. ಟ್ರಾಕ್ಟರ್ ಇದೆ, ಸ್ವಂತ ಟ್ರಾಕ್ಟರ್ ಇದೆ.
ಸ್ವಂತ ಟ್ರಾಕ್ಟರ್ ಇದೆ ಸರ್.
ಹ್ಮ್. ಟ್ರಾಕ್ಟರ್ ಅದಕ್ಕೆ ಯೂಸ್ ಮಾಡ್ತೀರಿ ಜಾಸ್ತಿ?
ಇದೆ ಜಾಸ್ತಿ ಹೊಲಕ್ಕೆ ಯೂಸ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಬೇರೆ ಕಿರಾಣಿ ಎತ್ತು ಕೂಡ ಹೌದು ಸರ್.
ಎತ್ತುಗಳು ಬದಲಾಗಿ ಟ್ರಾಕ್ಟರ್ ಯೂಸ್ ಮಾಡ್ತೀರಿ?
ನಾನು ಎರಡು ಎತ್ತಿದೆ ಸರ್.
ಎರಡು ಎತ್ತದವೆ? ಹಾಂ ಹಾಂ ಹಾಂ.
ಈಗ ನಾವು ಟ್ರ್ಯಾಕ್ಟರ್ಲಿಂದ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಸರ್. ಅದರಿಂದ ನಾನು ಎತ್ತು ಕೂಡ ಯೂಸ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್.
ಎತ್ತರಿಂದ ಯಾಕಂದರೆ ತರಕಾರಿ ಹಾಕ್ಬೇಕಂತಂದ್ರೆ ಅದು 15 ದಿವಸ 20 ದಿವಸದಾಗ ಮತ್ತೆ ತೆಗಿಬೇಕಾಗ್ತದಲ್ಲ ಸರ್.
ಹ್ಮ್.
ಹಂಗಾಗಿ ಮತ್ತೆ ಟ್ರ್ಯಾಕ್ಟರ್ ಹೊಡ್ಯೋಕೆ ಬರಲ್ಲ ಅಂತಂದು ನಾನು ಎತ್ತಲಿಂದ ನೇಗಿಲು ಇದು ಮಾಡ್ಕೊಂಡು ಮತ್ತೆ ಬೀಜ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ನೋಡ್ರಿ, ಭಾಳ ಖುಷಿ ಆಗತ್ತೆ ನಿಮ್ಮ ಜೊತೆ ಮಾತನಾಡಿ. ಯಾಕಂತಂದ್ರೆ ಕೃಷಿ ಜೊತೆಗೆ ಏನಾದರೂ ಮಾಡಬೇಕು, ಏನಾದರೂ ಡೆವಲಪ್ ಆಗ್ಬೇಕಂತ ಅಂತ ಒಂದು ತಲೆ ಇಟ್ಕೊಂಡು ನೀವು ಟಗರ್ ಸಾಕಾಣಿಕೆ ಮಾಡಿ, ಟಗರ್ ಸಾಕಾಣಿಕೆ ಯಾಕೆ ಬೇರೆ ಕಡೆ ತಗೋಬೇಕಂತ ಹೇಳಿ ನಿಮ್ಮದೇ ಆದಂತಹ ಒಂದು ಕುರಿ ಸಾಕಾಣಿಕೆ ಮಾಡ್ಕೊಂಡು ನಿಮ್ಮದೇ ಟಗರುಗಳನ್ನ ಮಾಡಿ, ಆಡುಗಳನ್ನ ಮಾಡಿ, ಮೊಲ ಸಾಕಾಣಿಕೆಯನ್ನ ಮಾಡಿ, ಕಾಯಿಪಲ್ಯ ಬೆಳೆದು, ಟ್ರ್ಯಾಕ್ಟರ್ ಮಾಡ್ಕೊಂಡು ಏನೇನೋ ಒಂದು ಮಾಡ್ಕೊಂಡು ಇಷ್ಟೆಲ್ಲ ಹೇಗೆ ಸಾಧ್ಯ ಆಯಿತು?
ಹಾಂ ಸರ್. ಹಾಂ ಸರ್.
ನಿಮ್ಗೆ ಸಪೋರ್ಟ್ ಯಾರು ನೆನೆಸ್ಕೋತೀರಿ?
ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರನ್ನ ಇದು ಮಾಡ್ತಾ ಇದ್ದೀನಿ ಸರ್.
ಹ್ಮ್
ನನಗೆಲ್ಲ ಸಹಕಾರ ಮಾಡಿದ್ದು ನನ್ನ ಹೆಣ್ಮಕ್ಳು.
ಹ್ಮ್
ಅವ್ರ ಜೊತೆ ನನಗೆ ಈ ಥರ ಮಾಡ್ಬೇಕಂತಂದು ಸಜೆಷನ್ ಕೊಟ್ಟಿದ್ದು ಕೂಡ ನನ್ನ ಹೆಣ್ಮಕ್ಳು. ನಮ್ಮ ತಂದೆಯವ್ರ ಪ್ರೋತ್ಸಾಹದಿಂದ ನಮ್ಮ ತಾಯಿ ನಮ್ಮ ತಂದೆ ಇದ್ದಾಗಲಿಂದ ಮಾಡ್ತಾ ಇದ್ದೀವಿ ಸರ್.
ಹ್ಮ್
ನಮ್ಮ ತಂದೆ ತೀರೋದ್ರು, ನಮ್ಮ ತಾಯಿ ಇದ್ದಾಳೆ ಸರ್.
ಹ್ಮ್
ನಮ್ಮ ತಾಯಿಯಿಂದ ಇದು ಮಾಡ್ತೇನೆ ಎಲ್ಲ ಈ ಥರ ಒಬ್ಬರು ಮಾಡೋಣ ಅಂತಂದು
ಎಲ್ಲರೂ ಅನುಸರಿಸ್ಕೊಂಡು ಅವ್ರವ್ರ ಮಾತು ಕೇಳ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಒಂಚೂರು ಈ ತರ ಕೃಷಿಯನ್ನ ಮಾಡಿದ್ರೆ ನಾವೇನಾದ್ರೂ ಡೆವಲಪ್ ಆಗ್ಬೋದು.
ಇದು ಆಗ್ಬೋದು. ಇನ್ನೊಬ್ರಿಗೆ ಹೋಗಿ ನಾವು ದುಡಿಯೋದಕ್ಕಿಂತ ನಮ್ಮಲ್ಲಿ ನಮ್ಮ ಹೊಲ್ದಾಗೆ ನಾವು ಮಾಡ್ಕೊಂಬಂತಂದು ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ ಸರ್.
ಬಹಳಷ್ಟು ಖುಷಿ ಆಯಿತು ಗಣೇಶ್ ಅವರೇ.
ಹಾಂ ಸರ್.
ಯಾಕಂತಂದ್ರೆ ನಮ್ಮ ರೈತ ಬಾಂಧವರು ಈ ತರ ವಿಚಾರಗಳನ್ನ ಮಾಡಬೇಕು. ಯಾಕಂತಂದ್ರೆ ಸಮಗ್ರವಾಗಿ ಬೇಸಾಯ ಮಾಡಿದ್ರಿಂದ ಯಾವುದೇ ಸಮಯದಲ್ಲೂ ಕೂಡ ರೈತ ಬಾಂಧವರಿಗೆ ಒಂದು ಹೋಯ್ತು ಅಂತಂದ್ರೆ ಇನ್ನೊಂದು ಕೈ ಹಿಡಿತದೆ.
ಹೌದು. ಹಾಂ, ಇನ್ನೊಂದು ಕೈ ಹಿಡಿತದೆ ಸರ್.
ನಿರಂತರವಾಗಿ ಆದಾಯ ಹಾಗೇನೆ ಕೆಲಸ ಸಿಗುವಂತಹ ಒಂದು ಚಟುವಟಿಕೆಗಳಿಗೆ ನಾವು ಆದ್ಯತೆಯನ್ನ ಕೊಡಬೇಕು.
ಹೌದು ಸರ್.
ಈ ರೀತಿಯಾದಂತಹ ಒಂದು ಕೃಷಿಯನ್ನ ಮಾಡಿದ ರೈತ ಬಾಂಧವರು ಎಂತಹ ಬರಗಾಲ ಬಂದರೂ ಕೂಡ ಏನಾಗ್ತದೆ, ನಾವು ಸಮರ್ಥವಾಗಿ ಎದುರಿಸಬೇಕಾಗ್ತದೆ. ಯಾಕಂತಂದ್ರೆ ಬರಗಾಲ ಬಂತಪ್ಪ ಅಂತಂದ್ರೆ ಮಳೆ ಬರೋದಿಲ್ಲ, ಮಳೆ ಬರಲಿಲ್ಲಪ್ಪ ಅಂತಂದ್ರೆ ಒಂದ್ರ ಮೇಲೆ ನಾವು ಅವಲಂಬನೆ ಆದಾಗ ಆ ಬೆಳೆನೂ ಕೂಡ ಕೈ ಕೊಟ್ಬಿಟ್ಟಿರ್ತದೆ.
ಹಾಂ ಸರ್. ಹಾಂ,
ಅವಾಗ ನಾವು ಆರ್ಥಿಕವಾಗಿ ಸಂಕಷ್ಟಕ್ಕೆ ಗುರಿ ಆಗ್ತೀವಿ.
ಹೌದು ಸರ್. ಗುರಿ ಆಯ್ತು ಸರ್.
ಈ ರೀತಿಯಾಗಿ ಸಮಗ್ರ ಬೇಸಾಯ ಮಾಡೋದ್ರಿಂದ ಎಂಥದ ಬರಗಾಲ ಬರಲಿ, ಏನೋ ಒಂದು ವರ್ಷ ಹಾಗಾಯಿತು, ಒಂದು ವರ್ಷ ಹೀಗಾಯಿತು ಅಂದ್ರೂ ಕೂಡ ನಾವು ಒಂದು ಸ್ಟೆಬಿಲಿಟಿ ಒಂದು ಕೈ ಹಿಡ್ಕೊಂಡು ನಮ್ಮ ಆರ್ಥಿಕ ಬದುಕನ್ನ ಸಾಗಿಸಬಹುದು.
ಹೌದು ಸರ್. ಹಾಂ ಸರ್. ಒಂದಲ್ಲ ಒಂದು ಕೈ ಹಿಡಿತು ಸರ್.
ಒಳ್ಳೆ ವಿಚಾರವನ್ನ ಹೇಳಿದ್ರಿ. ಈ ತರ ನಮ್ಮ ರೈತ ಬಾಂಧವರು ಸಮಗ್ರ ಬೇಸಾಯದ ಕಡೆ ಒಲವನ್ನ ಕೊಡ್ಲಿ.
ಹಾಂ ಸರ್.
ಜೊತೆಗೆ ಏನಾದ್ರು ಮಾಹಿತಿ ಸಿಕ್ಕಿತು ಅಂತಂದ್ರೆ ನಮ್ಮ ಕೃಷಿ ವಿಜ್ಞಾನಗಳ ಕೇಂದ್ರ ಇದೆ, ಜೊತೆಗೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ತಜ್ಞರಿದ್ದಾರೆ, ಒಳ್ಳೆ ಒಳ್ಳೆ ಪ್ರಗತಿಪರ ರೈತರು, ನೀವು ಮಾಡಿದಂತಹ ಒಂದು ನಿಮ್ಮ ಹಾಗೆ ರೈತರು ಇದ್ದಾರೆ.
ಹಾಂ ಸರ್.
ಅದರ ತಾಂತ್ರಿಕ ಮಾಹಿತಿಯನ್ನ ಬಂದು ನೋಡ್ಕೊಂಡು ತಿಳ್ಕೊಂಡು ಮಾಡಿದ್ರಪ್ಪ ಅಂತಂದ್ರೆ ಖಂಡಿತ ರೈತ ಬಾಂಧವರು ಬದುಕು ಹಸನಾಗ್ತದೆ.
ಹಾಂ, ಹಾಂ
ಗಣೇಶ್ ಅವರೇ, ಬಹಳಷ್ಟು ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ.
ಸರ್.
ಮತ್ತೆ ನಿಮ್ದೆಲ್ಲ ಹೈಟೆಕ್ ಶೆಡ್ ಅನ್ನ ಮಾಡ್ಕೊಡ್ರಿ, ಮತ್ತೆ ಒಳ್ಳೆ ರೀತಿಯಿಂದ ಇನ್ನೂ ನಿಮ್ಮ ಕೃಷಿ ಡೆವಲಪ್ ಮಾಡ್ಕೊಡ್ರಿ.
ಹಾಂ ಸರ್. ಹಾಂ
ನಿಮ್ಮ ವಿಚಾರಗಳನ್ನ ನಮ್ಮ ರೈತ ಬಾಂಧವರು ಅಳವಡಿಸಿಕೊಳ್ಳಿ. ನಿಮ್ಮ ದೂರವಾಣಿ ಸಂಖ್ಯೆಯನ್ನು ನಮ್ಮ ರೈತ ಬಾಂಧವರು ನಿಮ್ಮ ಶೆಡ್ ನೋಡಬೇಕು, ಮೊಲ ನೋಡ್ಬೇಕಪ್ಪ ಅಂತಂದ್ರೆ
ಸರ್. ನಮ್ಮ ದೂರವಾಣಿ ಸಂಖ್ಯೆ ಸರ್
72594050 68.
7259405068 sir. ಹಾಂ ಸರ್.
ಕೇಳಿದ್ರಲ್ಲ ರೈತ ಬಾಂಧವರೇ, ಇದುವರೆಗೆ ನಮ್ಮ ರಾಯಚೂರು ತಾಲೂಕಿನ ಯರಗೇರಾ ಹೋಬಳಿಯ ಮಿಟ್ಟೆಮಲ್ಕಾಪುರ ಗ್ರಾಮದ ಗಣೇಶ್ ಅವರು ತಮ್ಮ ವಿಚಾರಗಳನ್ನು ಸಮಗ್ರವಾಗಿ ನಮ್ಮ ಜೊತೆ ಸುದೀರ್ಘವಾಗಿ ಮಾತನಾಡಿದರು.
ಹಾಂ ಸರ್.
ಇವರ ದೂರವಾಣಿ ಸಂಖ್ಯೆ ಹೇಗಿದೆ, ಯಾಕಂತಂದ್ರೆ ನಮ್ಮ ರೈತ ಬಾಂಧವರು ಅವರು ಏನ್ ಮಾಡಿದ್ದಾರೆ, ಅವರ ಭೂಮಿ ಹೇಗಿದೆ, ಯಾವ ರೀತಿಯಾಗಿ ಅವರು ತರಕಾರಿಯನ್ನ ಮಾಡ್ತಿದ್ದಾರೆ, ಮೊಲ ಸಾಕಾಣಿಕೆ ಹೇಗಿದೆ, ಮಾಡ್ಬೇಕಪ್ಪ ಅಂತಂದ್ರೆ ಏನಾದರೂ ಮಾಹಿತಿ ಅಥವಾ ಮೊಲಗಳು ನಿಮಗೆ ಬೇಕಾಗಿತ್ತು ಅಂತಂದ್ರೆ, ಅಥವಾ ಟಗರು ಮರಿಯನ್ನ ಏನಾದರೂ ಸಮಸ್ಯೆಗಳು ತಾಂತ್ರಿಕವಾಗಿ ಬೇಕಾಗಿತ್ತು ಅಂತಂದ್ರೆ ಮಾರ್ಕೆಟ್ ಹೇಗೆ ಮಾಡ್ಕೋಬೇಕು ಅನ್ನುವಂಥ ಒಂದು ಹತ್ತು ಹಲವಾರು ವಿಚಾರಗಳು ನಿಮಗೆ ಬೇಕಾಗಿತ್ತು ಅಂತಂದ್ರೆ ಇವರ ದೂರವಾಣಿ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳ್ತೀನಿ, 7259405068 ಈ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. ಗಣೇಶ್ ಅವರೇ, ನಮ್ಮ ಜೊತೆ ಸಾಕಷ್ಟು ಮಾತನಾಡಿದ್ದಕ್ಕೆ ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.